ದ್ವೇಷ ಭಾಷಣ ಮಾಡೋದು ಯಾಕೆ ಇವರಿಗೆ? ಈ ಇವರಿಗೆ ಈ ನಾಲ್ಕೈದು ಪದ ಯಾವುದು, ಪಾಕಿಸ್ತಾನು, ಮುಸಲ್ಮಾನು, ಕಾಂಗ್ರೆಸ್ಸು, ನೆಹರು, ಇವೆಲ್ಲ ನಾಲ್ಕೈದು ಪದಗಳು ತೆಗೆದ್ಬಿಟ್ರೆ ಇವ್ರಿಗೆ ಭಾಷಣನೇ ಬರೋದಿಲ್ಲ. ಯಾಕೆ ದ್ವೇಷ ಭಾಷಣ ಮಾಡ್ಬೇಕು ಇವರೆಲ್ಲರೂ? ಯಾವ ರಾಜೀವ್ ಗೌಡ ಇರ್ಬೋದು, ಯಾರು ಅವ್ರೇನ್ ಎಮ್ ಎಲ್ ಎ ಅಲ್ಲ ಅಲ್ಲ, ಅವ್ರಿಗೇನ್ ಶಿಕ್ಷೆ ಕೊಡ್ಬೇಕು? ನಮ್ಮ ಪಾರ್ಟಿ ನಮ್ಮ ಆ ವ್ಯಾಪ್ತಿನಲ್ಲಿ ಏನಿದೆ ಅದು ನಾವು ಮಾಡಿದ್ದೇವೆ. ಆ, ಈಗ ಇದ್ರಲ್ಲಿ ನಿಮ್ಮ ಮುನಿರತ್ನ ಅವರು ಜಾತಿ ನಿಂದನೆ ಕೇಸಿದೆ, ಬಿಜೆಪಿ ಅವರು ಒಂದು ಮಾತಾಡಿದಾರ? ಸಿ ಟಿ ರವಿ ಅವರು ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ವಾಯ್ಸ್ ಸ್ಯಾಂಪಲ್ ಕೊಡಬಾರ್ದು ಅಂದ್ಬಿಟ್ಟು ಸ್ಟೇ ತಂದಿದ್ದಾರೆ. ಏನಕ್ಕೆ? ಏ ಯಾವ ಪದ ಬಳಕೆ ಮಾಡಿದ್ರು ಅವರು ಅಲ್ಲಿ ಕೌನ್ಸಿಲ್ ನಲ್ಲಿ? ಯಾಕೆ ವಾಯ್ಸ್ ಸ್ಯಾಂಪಲ್ ನೀವು ಹೇಳಿಲ್ಲ ಅಲ್ಲ, ವಾಯ್ಸ್ ಸ್ಯಾಂಪಲ್ ಕೊಡಕ್ಕೇನು ಸುಪ್ರೀಂ ಕೋರ್ಟ್ ತನಕ ಹೋಗಿದೆ. ಏನಾದ್ರೂ ಮಾಡಿದಾರ ಬಿಜೆಪಿ ಅವರು? ಒಬ್ಬ ಪಾಕ್ಸೋ ಅಕ್ಯೂಸ್ಡಿಗೆ ಇನ್ನಾನು ವೇದಿಕೆ ಮೇಲೆ ಕೂರ್ಸ್ಕೊಂಡು ಓಡಾಡ್ತಾರೆ. ಇವರಿಂದ ನಾವು ಕಲಿಬೇಕಾ? ರಾಜೀವ್ ಗೌಡ ಮಾಡಿದ್ದು ಯಾರು ಸಮರ್ಥನೆ ಮಾಡ್ಕೊಂತಾ ಇಲ್ಲ, ಮಾಡಕ್ ಆಗೋದು ಇಲ್ಲ, ವಜಾ ಮಾಡಿದೀವಿ ಅವರಿಗೆ, ಮಾಡ್ಬೇಕಾಗ್ತದೆ. ಅದಾಗ್ಲೇನು ಅದನ್ನು ಕೊಟ್ಟಿದ್ದೇವೆ ಅಲ್ಲ ನಾವು. The point here is BJP ಅವರಿಗೆ ಏನ್ ಇವಾಗ ಇಷ್ಟೊಂದು ಕಾಳಜಿ, ನೈತಿಕತೆ ಇದೆಯಾ ಅವ್ರಿಗೆ ಮಾತಾಡಕ್ಕೆ? ಫಸ್ಟ್ ಅವರೆಲ್ಲ ಇರೋ ಪಾರ್ಟಿನಲ್ಲಿ ಅವ್ರದ್ದು ಒಂದು ತೀರ್ಮಾನ ತಗೊಳಕ್ ಹೇಳಿ, ಅವ್ರ ಮೂರ್ನಾಲ್ಕು ಜನದ ಬಗ್ಗೆ. ರಾಜ್ಯಪಾಲರ ನಡೆ ಅಸಂವಿಧಾನಿಕ, ಬಹಳ ಕ್ಲಿಯರ್ ಆಗಿ one seventy six and one sixty three article violate ಆಗಿದೆ. ಹಿಂದೆ ಆಯ್ತು, ನಾವು ಕೊಟ್ಟಿರುವಂತ ಭಾಷಣದಲ್ಲಿ ಯಾವ್ದಾದ್ರೂ ನಿಂದನೆ ಇದೆಯಾ? ಕೇಂದ್ರ ಸರ್ಕಾರ ವಿರುದ್ಧ ಏನಾದ್ರೂ ಆ, ನಾವು ಅವಹೇಳನಕಾರಿ ಪದಗಳನ್ನ ಯೂಸ್ ಮಾಡಿದೀವ? ಅಥವಾ ಕೇಂದ್ರ ಸರ್ಕಾರದ ವಿರುದ್ಧ ನಾವೇನಾದ್ರೂ ಮಾತನಾಡಿದೀವ? ಏನ್ ಅಂಶಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ಮೋದಿ ಅವರಿಗೆ ಹೋಗಿ ಲಿಖಿತ ಮೂಲಕ ಒಂದ್ ಸರಿ ಅಲ್ಲ ಮೂರ್ ಸರಿ ಕೊಟ್ಟಿದ್ದಾರೆ. ನಾನು ಹೋಗಿ ಸಿ ಆರ್ ಪಾಟೀಲ್ ಅವರಿಗೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಭೇಟಿಯಾಗಿ ಏನ್ ಕೊಟ್ಟಿದ್ದೇನೆ, ಕೃಷ್ಣ ಬೈರೇಗೌಡರು ನಿರ್ಮಲಾ ಸೀತಾರಾಮನ್ ಅವರಿಗೆ ಏನ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದೇ ತಾನೇ ಇರೋದು ಭಾಷಣದಲ್ಲಿ. ನೀವು ನೋಡಿದಿರಲ್ಲ ಹನ್ನೊಂದು ಪ್ಯಾರ, ಏನಾದ್ರೂ ಅದ್ರಲ್ಲಿ ತಪ್ಪಿದ್ಯಾ ಹೇಳಿ? ಜೆ ಜೆ ಎಂ ನಲ್ಲಿ ಹದಿಮೂರು ಸಾವಿರ ಕೋಟಿ ರೂಪಾಯಿ ಅವ್ರದ್ದು ಬಾಕಿ ಇದೆ, ನಾವು ಕೇಳಬಾರ್ದಾ ಹೇಳಿ? ಯಾರ ದುಡ್ಡಿದು? ನಿಮ್ಮ ದುಡ್ಡು, ನಿಮ್ಮ ತೆರಿಗೆ ದುಡ್ಡು. ಜಿ ಎಸ್ ಟಿ ಅಷ್ಟು ತಗೋತಾ ಇದ್ದಾರೆ ನಮ್ಮ ಹತ್ರ, ಇನ್ಕಮ್ ಟ್ಯಾಕ್ಸ್ ಅಷ್ಟು ಕಟ್ಟಿಸ್ಕೋತಾ ಇದ್ದಾರೆ ನಮ್ಮ ಹತ್ರ, ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ನಮ್ಗೆ ಹೆಚ್ಚು ಪಾಲ್ ಕೊಡುವುದು ಕೇಳೋದು ತಪ್ಪ ಹೇಳಿ? ಹದಿನೈದನೇ ಹಣಕಾಸು ನಮ್ಮ ಪಂಚಾಯತ್ಗಳಿಗೆ ಬಂದಿಲ್ಲ, ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿ ಕೇಳೋದ್ ತಪ್ಪ? ನಮಗೆ ರಾಜ್ಯದ ರಾಜ್ಯದ ಮೇಲೆ ಇವರೇನು ತೆರಿಗೆ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕೇಳೋದು ತಪ್ಪ? ಇವತ್ತು V B Gram G bill act ಅನ್ನ ಮ್ಯಾಂಡೇಟರಿ ಮಾಡಿದ್ದಾರೆ, ಕಡ್ಡಾಯ ಮಾಡಿದ್ದಾರೆ. ನಲವತ್ತು ಪರ್ಸೆಂಟ್ ನಮ್ಮ ಪಾಲು ಅದಕ್ಕೆ ಹೋಗ್ತಾ ಇದ್ರೆ ಸಂವಿಧಾನದ ಪ್ರಕಾರ ಕನ್ಸಲ್ಟೇಷನ್ ಆಗ್ಬೇಕಾಗಿತ್ತು. ಕನ್ಸಲ್ಟೇಷನ್ ಮಾಡಿದಾರ ನಮ್ಮ ಹತ್ರ? ಒಂದ್ ವೇಳೆ ರಾಜ್ಯ ಸರ್ಕಾರಗಳು ಆ ನಲ್ವತ್ತು ಪರ್ಸೆಂಟ್ ಕೊಡಕ್ಕೆ ನಿರಾಕರಿಸಿದ್ರೆ ಸುಪ್ರೀಂ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು ಆರ್ಬಿಟ್ರೇಟರ್ ಅನ್ನ ನೇಮಕ ಮಾಡಿಬಿಟ್ಟು ನಮ್ಮ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡುವೆ ಇದು ಮಾಡ್ತದೆ, ಏನೋ ಅವ್ರು ಒಂದು ಇಂಟರ್ವೆನ್ಷನ್ ಮಾಡ್ತಾರೆ. ಆಗಿದ್ಯಾ ಅದು ಕನ್ಸಲ್ಟೇಷನ್? ಫೈನಾನ್ಸ್ ಕಮಿಷನ್ ಅವರು ಅವ್ರು ರಿಪೋರ್ಟ್ ಕೊಟ್ಟಾದ್ಮೇಲೆ ಮೂರ್ ತಿಂಗಳಾದ್ಮೇಲೆ ನಾಲ್ಕು ತಿಂಗಳಾದ್ಮೇಲೆ ಇದು ವಿ ಬಿ ಗ್ರಾಮ್ಜಿ ಬಿಲ್ ತರ್ತಾರೆ with financial mandatory financial implication on the state of forty percent, ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ. ಯಾವ ಕನ್ಸಲ್ಟೇಷನ್ ಮಾಡಿದ್ದಾರೆ? ಅದನ್ನ ನಾವು ಜನರಿಗೆ ತಿಳಿಸತ್ತಪ್ಪ? Is the head of the state, ಅವರೇ ತಾನೇ ಹೇಳ್ಬೇಕು. ನಾವೇನ್ ಹೇಳ್ಬೇಕು ನಾವು ಹೇಳ್ತೀವಿ.